ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯಾವಾಗ ಧರ್ಮ ಕಾಂತಿಹೀನವಾಗುತ್ತದೋ, ಅಧರ್ಮ ಪ್ರಾಬಲ್ಯಕ್ಕೆ ಬರುತ್ತದೋ, ಆಗ ನಾನು ಜನ್ಮವೆತ್ತುತ್ತೇನೆ. ಉತ್ತಮರನ್ನು ಕಾಪಾಡುವುದಕ್ಕೆ, ದುಷ್ಟರನ್ನು ಶಿಕ್ಷಿಸುವುದಕ್ಕೆ ಮತ್ತು ಧರ್ಮದ ಸ್ಥಾಪನೆ ಮಾಡುವುದಕ್ಕೆ ಪ್ರತಿ ಯುಗ ಯುಗಗಳಲ್ಲೂ ನಾನು ಬರುತ್ತೇನೆ ಎಂದು ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡುವಂತಹ ಸಂದರ್ಭದಲ್ಲಿ ಹೇಳಿದಂತಹ ಮಾತಿದು. ಇಲ್ಲಿ ಧರ್ಮ ಎನ್ನುವಂತಹ ಪದದ ಬಳಕೆಯಾಗಿದೆ ಮತ್ತು ನಾವು ನಮ್ಮ ಧರ್ಮ ಹಿಂದೂ ಧರ್ಮದ ಒಂದು ಹಿಂದೂ ಸಮಾವೇಶದಲ್ಲಿ ನಾವೆಲ್ಲ ನೆರೆದಿದ್ದೇವೆ. ಅದಕ್ಕಾಗಿ ನಾವು ಧರ್ಮ ಎಂದರೇನು ಅಂತ ಹೇಳಿ ಅರ್ತ್ಕೊಳ್ಳೋದು ತುಂಬಾ ಮುಖ್ಯವಾಗಿರುವಂಥದ್ದು. ಧರ್ಮ ಬರೀ ನಮ್ಮ ಹಬ್ಬ ಆಚರಣೆಗಷ್ಟೇ ಸೀಮಿತವಾಗಿಲ್ಲ. ಧರ್ಮ ಎಂಬುದು ಉದಾಹರಣೆ ಹೇಳ್ಬೇಕಂದ್ರೆ ವಿದ್ಯಾರ್ಥಿ ಧರ್ಮ ಅಂತ ಹೇಳಿ ನಾವು ಕೆಲವೊಂದಿಷ್ಟು ಕಡೆಯಲ್ಲಿ ಬಳಸ್ತೇವೆ. ಹಾಗೆ ಧರ್ಮವನ್ನ ಕೊಡು ಅಂತ ಹೇಳಿ ಕೂಡ ಬಳಸ್ತೇವೆ. ಹಾಗೆ ಧರ್ಮಾತ್ಮ ಅಂತ ಕೂಡ ನಾವು ಬಳಸ್ತೇವೆ. ಹಾಗಿದ್ರೆ ವಿದ್ಯಾರ್ಥಿ ಧರ್ಮ ಏನು ಅಂದ್ರೆ ನಾವೆಲ್ಲ ಅಭ್ಯಾಸವನ್ನ ಮಾಡೋದು, ಜೊತೆಗೆ ಜ್ಞಾನವನ್ನ ಪಡ್ಕೊಳ್ಳೋದು ವಿದ್ಯಾರ್ಥಿ ಧರ್ಮ. ಅದನ್ನ ಮೀರಿದ್ರೆ ಅದು ಅವನು ವಿದ್ಯಾರ್ಥಿ ಧರ್ಮವನ್ನ ಮೀರಿದಾನೆ ಅಂತ ಹೇಳಿ ನಾವು ಹೇಳ್ತೀವಿ. ಇನ್ನು ಕೆಲವೊಮ್ಮೆ ಧರ್ಮವನ್ನ ಕೊಡು ಅಂತ ಹೇಳ್ತೀವಿ. ಧರ್ಮ ಕೊಡು ಅಂದ್ರೆ ದಾನವನ್ನ ಮಾಡು ಎಂದರ್ಥ. ಅಂದರೆ ನಾವು ಯಾರಿಗೆ ದಾನ ಧರ್ಮಗಳನ್ನ ಮಾಡ್ತೀವಿ, ಯಾವ ಸ್ವಾರ್ಥವಿಲ್ಲದೆ ಸಮಾಜ ಸೇವೆಗೆ ಸಿದ್ಧರಾಗ್ತೀವಿ ಅಲ್ವಾ, ಅದು ಧರ್ಮ. ಅಂದ್ರೆ ಇಲ್ಲಿ ನಮ್ಮ ಕರ್ತವ್ಯ ಏನಿದೆ ಅನ್ನೋದೇ ಇಲ್ಲಿ ಧರ್ಮ. ಧರ್ಮ ಬರೀ ಉಪದೇಶ ವಾಕ್ಯ ಅಲ್ಲ, ಅದು ಅನುಷ್ಠಾನ ಸಿದ್ಧಾಂತ. ಧರ್ಮ ಬೇರೆ ಮತಗಳಿಗೆ ಇರುವಂತೆ ನಮ್ಮ ಧರ್ಮಕ್ಕೆ ಯಾವುದೇ ಸ್ಥಾಪಕರಿಲ್ಲ. ಧರ್ಮ ಇದು ಅಪೌರುಷೀಯವಾಗಿದ್ದು, ಇದು ನಿತ್ಯ ನಿರಂತರವಾದದ್ದು. ಹಾಗಿದ್ರೆ ನಮ್ಮ ಧರ್ಮ ಸನಾತನ ಧರ್ಮ ಅಂತ ಹೇಳ್ತೀವಿ. ಇನ್ನು ಕೆಲವರು ಹೇಳ್ತಾರೆ ಇಲ್ಲ, ನಮ್ಮದು ಹಿಂದೂ ಧರ್ಮ ಅಂತ ಹೇಳ್ತಾರೆ. ಈ ಹಿಂದೂ ಅನ್ನುವಂಥ ಪದ ಪೂರ್ವ ದೇಶದ ಪರ್ಷಿಯನ್ನರು ಸಿಂಧೂ ನದಿಯ ಆಚೆಯ ಬದಿಗೆ ಯಾರು ವಾಸ ಮಾಡ್ತಾ ಇದ್ದಾರಲ್ವಾ, ಅವರನ್ನ ಹಿಂದೂ ಅಂತ ಹೇಳಿ ಕರೆದ್ರು. ಯಾಕೆ ಹಿಂದೂ ಅಂತ ಕರೆದ್ರು ಅಂದ್ರೆ ಅವರಿಗೆ ಸಹಕಾರ ಬರ್ಲಿಲ್ಲ. ಸಿಂಧು ಅನ್ನುವಂಥ ಪದದ ಸಹಕಾರ ಬರ್ದೇ ಇರುವ ಕಾರಣ ಅವರು ಹಿಂದೂ ಎನ್ನುವಂಥ ಪದವನ್ನ ಬಳಸಿದ್ರು. ಅದನ್ನು ಮೊಘಲರ ಆಳ್ವಿಕೆಯಲ್ಲಿ ಕ್ರಮೇಣವಾಗಿ ನಾವು ಅದನ್ನ ಹಿಂದೂ ಪದವನ್ನ ಒಪ್ಕೊಂಡಿದೀವಿ. ವಿವೇಕಾನಂದರು ಕೂಡ ಹೇಳ್ತಾರೆ ಏನಂದ್ರೆ, ಹಿಂದೂ ಪದವನ್ನ ಒಪ್ಕೊಳ್ಳೋದು ತಪ್ಪಲ್ಲ, ಆದರೆ ಹಿಂದೂ ಪದಕ್ಕೆ ಅದನ್ನ ಅರ್ಥವನ್ನ ಹೇಳಲಿಕ್ಕೆ ಹೋದ್ರೆ ತಕ್ಕ ಅರ್ಥ ಸಿಗೋದಿಲ್ಲ, ಅದರ ಅರ್ಥವೆಲ್ಲ ಮಾಯವಾಗಿ ಹೋಗದೆ ಅಂತ ಸ್ವಾಮಿ ವಿವೇಕಾನಂದರು ತಮ್ಮ ಕೃತಿ ಶ್ರೇಣಿಯಲ್ಲಿ ಹೇಳ್ತಾರೆ. ಹಾಗಾದ್ರೆ ನಮ್ಮ ಸನಾತನ ಧರ್ಮ ಇದರ ಅರ್ಥವೇನು? ಸನಾತನ ಅನ್ನೋದು ಅನಾದಿ ಅನಂತ ನಿತ್ಯ ಶಾಶ್ವತವಾದದ್ದು, ಅದು ಪುರಾತನವಾದದ್ದು, ಶಾಶ್ವತವಾದಂತಹ ಜ್ಞಾನವನ್ನು ವಿಶ್ವದಲ್ಲೆಲ್ಲ ಪಸರಿಸುತ್ತಿರುವುದು ನಮ್ಮ ಸನಾತನ ಧರ್ಮ.
ಭಗವದ್ಗೀತೆಯಲ್ಲಿ ಮೊದಲನೆಯ ಶ್ಲೋಕದಲ್ಲಿ ಮೊದಲನೆಯ ಪದ ಧರ್ಮ ಅಂತ ಹೇಳಿ ಬರತ್ತೆ. ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಅಂತ ಹೇಳಿ ಶ್ಲೋಕ ಬರತ್ತಲ್ಲ, ಧರ್ಮ ಅಂತ ಹೇಳಿ ಬರತ್ತೆ. ಅದೇ ಕೊನೆಯ ಶ್ಲೋಕದಲ್ಲಿ ಜಯ ಅನ್ನುವಂತಹ ಪದ ಬರತ್ತೆ. ಇಲ್ಲಿ ನಾವು ಏನ್ ತಿಳ್ಕೊಬೇಕಂದ್ರೆ, ಯಾರು ಧರ್ಮದ ಹಾದಿಯಲ್ಲಿ ನಡೀತಾರಲ್ವಾ ಅವರಿಗೆ ಧರ್ಮ ಕಟ್ಟಿಟ್ಟ ಬುತ್ತಿ. ಅದನ್ನೇ ನಾವು ತಿರುಗಿಸಿ ಹೇಳೋಣ, ಯಾರಿಗೆ ಜಯ ಬೇಕು ಅವರು ಧರ್ಮದ ಹಾದಿಯಲ್ಲಿ ನಡಿಬೇಕು ಅಂತ. ಇದೇ ಭಗವದ್ಗೀತೆಯ ಸಾರ, ಇದೇ ಭಗವದ್ಗೀತೆಯಲ್ಲಿ ಇರೋದೇ ಇದೇ ಧರ್ಮ. ಹಾಗೆ ನಮ್ಮ ಒಂದು ಧರ್ಮದಲ್ಲಿ ಹಲವಾರು ಶಾಸ್ತ್ರ ಗ್ರಂಥಗಳಿವೆ. ಈ ಶಾಸ್ತ್ರ ಗ್ರಂಥಗಳ ಬಗ್ಗೆ ರಾಮಕೃಷ್ಣ ಪರಮಹಂಸರು ಒಂದು ಸಣ್ಣ ಉದಾಹರಣೆ ಹೇಳೋದರ ಮೂಲಕ ಹೇಳ್ತಾರೆ. ಅದೇನಂದ್ರೆ, ಹೇಗೆ ಭತ್ತದ ಮೇಲೆ ಸಿಪ್ಪೆ ಇದೆ ಅಲ್ವೋ, ಅಂದ್ರೆ ಭತ್ತಕ್ಕೆ ಸಿಪ್ಪೆ ಇದೆ, ಅದು ಅಕ್ಕಿಯನ್ನ ರಕ್ಷಣೆ ಮಾಡತ್ತೆ. ಹಾಗಂತ ನಾವು ಭತ್ತವನ್ನ ಹಾಕಿ ಅನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೆ ಅಕ್ಕಿಯೇ ಬೇಕು. ಅದೇ ಹಾಗಂತ ನಾವು ಅಕ್ಕಿಯನ್ನ ಬಿತ್ತಿ ನಮಗೆ ಬೇಕಾದಂತ ಫಲವನ್ನ, ಬೆಳೆಯನ್ನ ನಾವು ತಗೊಳಕ್ಕಾಗೋದಿಲ್ಲ. ಅದಕ್ಕೆ ಭತ್ತ, ಅಕ್ಕಿ ಸಮೇತ ಭತ್ತದ ಸಿಪ್ಪೆನೂ ಇರಬೇಕು. ಅಂದ್ರೆ ಈ ಭತ್ತದ ಸಿಪ್ಪೆ ಅಕ್ಕಿಯನ್ನ ರಕ್ಷಣೆ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ಶಾಸ್ತ್ರ ಗ್ರಂಥಗಳು ನಮ್ಮನ್ನು ಮಾರ್ಗದರ್ಶನ, ಅಂದ್ರೆ ನಮ್ಮನ್ನು ಗುರಿಯತ್ತ ಕರ್ಕೊಂಡು ಹೋಗ್ತಾ ಇದೆ. ನಮ್ಮ ಗುರಿ ಮೋಕ್ಷ ಸಾಧನೆಯದ್ದು. ನಮ್ಮ ಧರ್ಮ ಹೇಳೋದು ನೀನು ಮೋಕ್ಷವನ್ನ ಪಡಿಬೇಕು ಅಂತ ಹೇಳಿ ನಮ್ಮ ಧರ್ಮ ಹೇಳೋದು. ಆ ಧರ್ಮದ ಮೋಕ್ಷಕ್ಕಾಗಿ ಇವೆಲ್ಲ ವೇದಗಳು, ಉಪನಿಷತ್ತು, ರಾಮಾಯಣ, ಮಹಾಭಾರತ, ಶ್ರೀಮದ್ ಭಗವದ್ಗೀತಾ ಇವೆಲ್ಲ ಮಾರ್ಗದರ್ಶಕವಾಗಿದೆ ಹೊರತು ಅವು ನಮ್ಮ ಗುರಿಯಲ್ಲ. ನಮ್ಮ ಗುರಿ ಮೋಕ್ಷವನ್ನು ಪಡೆಯುವುದು. ಹಾಗಾಗಿ ನಮ್ಮ ಶಾಸ್ತ್ರ ಗ್ರಂಥಗಳನ್ನ ಅಗತ್ಯವಾಗಿ ನಾವೆಲ್ಲ ಓದ್ಬೇಕು, ಅದನ್ನ ಪಠನ ಮಾಡಬೇಕು. ಇನ್ನು ಹಿಂದೂ ಧರ್ಮದಲ್ಲಿ, ಹಿಂದೂ ಪದ್ಧತಿಯಲ್ಲಿ ಒಂದಿಷ್ಟು ಜಾತಿ ವ್ಯವಸ್ಥೆ ಇದೆ. ಸನಾತನ ಧರ್ಮದಲ್ಲಿಲ್ಲ, ಆದರೆ ಹಿಂದೂ ಪದ್ಧತಿಯಲ್ಲಿದೆ. ನಾ ಹೇಳಿದೆ, ಹಿಂದೂ ಅನ್ನುವಂಥದ್ದು ಬೇರೆ ಮತ್ತೆ ಸನಾತನ ಅನ್ನುವಂಥದ್ದು ಬೇರೆ ಅಂತ. ಹಿಂದೂ ಅಲ್ಲಿ ಈ ಹಿಂದೂ ಪದ್ಧತಿಯಲ್ಲಿ ಬಂದಿರುವಂತಹ ಜಾತಿ ವ್ಯವಸ್ಥೆ ಬ್ರಿಟಿಷರು ಮಾಡಿಕೊಂಡು ಬಂದಿರೋದು, ಅಂದ್ರೆ ಬ್ರಿಟಿಷರು ನಮಗೆ ಹಾಕಿಕೊಟ್ಟಿದ್ದು. ಯಾಕಂದ್ರೆ ಅವ್ರದ್ದು ಒಡೆದು ಆಳುವ ನೀತಿ ಅಲ್ವೇ, ಅದಕ್ಕಾಗಿ ಅವರು ನಮ್ಮನ್ನು ಭಾಷೆಯ ಆಧಾರದ ಮೇಲೆ, ಪ್ರಾಂತದ ಆಧಾರದ ಮೇಲೆ, ನಮ್ಮ ಒಂದು ಜಾತಿಯ ಆಧಾರದ ಮೇಲೆ ನಮ್ಮನ್ನ ಒಡೆದು ಆಳಿದ್ದಾರೆ. ಆದರೆ ಸನಾತನ ಧರ್ಮ ವರ್ಣಗಳ ಬಗ್ಗೆ ಹೇಳತ್ತೆ. ವರ್ಣ ಬೇರೆ, ಜಾತಿ ಬೇರೆ. ಶ್ರೀಕೃಷ್ಣ ಪರಮಾತ್ಮರು ಭಗವದ್ಗೀತೆಯಲ್ಲಿ ಹೇಳ್ತಾರೆ, 4 ವಿಧದ ವರ್ಣಗಳಿವೆ. ಅದ್ಯಾವ್ದಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ. ಈ 4 ವರ್ಣಗಳು ನಮ್ಮ ಸಮಾಜದಲ್ಲಿ ನಮ್ಮ ಧರ್ಮವನ್ನ ಉನ್ನತಿಗೆ ತಕೊಂಡು ಹೋಗ್ಬೇಕು, ನಮ್ಮ ಒಂದು ಸಮಾಜದ ಉನ್ನತವಾದಂತಹ ನಿರ್ಮಾಣ ಆಗೋದಕ್ಕೋಸ್ಕರ ಈ 4 ವರ್ಣಗಳಿದೆಯೇ ಹೊರತು ಅವುಗಳನ್ನ ಗುಣ, ಧರ್ಮ, ಗುಣ, ಕರ್ಮ ಮತ್ತು ಅವುಗಳ ಸ್ವಭಾವದ ಮೇಲೆ ವಿಂಗಡಣೆ ಮಾಡಿದೇವೇ ಹೊರತು ಯಾವುದೇ ಒಂದು ಜನ್ಮದ ಮೇಲೆ ನಾವು ವಿಂಗಡಣೆ ಮಾಡಿಲ್ಲ.
ಹಾಗಾಗಿ ನಾನು ಒಂದ್ ಹೇಳಕ್ ಇಷ್ಟಪಡ್ತೇನೆ, ನಾನು ಕ್ಷತ್ರಿಯ ಧರ್ಮ, ಕ್ಷತ್ರಿಯ ವರ್ಣದಲ್ಲಿ ಹುಟ್ಟಿನು. ನಾನು ವೇದಗಳನ್ನ, ಶಾಸ್ತ್ರವನ್ನ, ಯಾವುದೇ ಗಾಯತ್ರಿ ಮಂತ್ರ ಇರ್ಬೋದು, ಯಾವುದೇ ಮಂತ್ರಗಳನ್ನ ಶಾಸ್ತ್ರಬದ್ಧವಾಗಿ ನಾನು ಉಚ್ಚಾರ ಮಾಡಿದ್ರೆ ನಾನೊಬ್ಬ ಬ್ರಾಹ್ಮಣ. ಅದೇ ನಾನು ನನ್ನ ಒಂದು ಧರ್ಮವನ್ನ ಅರಿತು ಸೇವೆಯಲ್ಲಿ ತೊಡ್ಕೊಂಡ್ರೆ ನಾನೊಬ್ಬ ಶೂದ್ರ. ಅದೇ ನಾನು ನನ್ನ ಒಂದು ರಾಷ್ಟ್ರದ ರಕ್ಷಣೆ, ದೇಶದ ರಕ್ಷಣೆ, ನನ್ನ ಧರ್ಮದ ರಕ್ಷಣೆಯನ್ನ ಹೊಣೆಯನ್ನು ಹೊತ್ತು ನಾನು ರಕ್ಷಣೆಗೆ ಬದ್ಧಳಾದರೆ ನಾನು ಕ್ಷತ್ರಿಯದಲ್ಲಿ ನನ್ನದು ಕ್ಷತ್ರಿಯ ಧರ್ಮ. ಹೀಗೆ ನಾವು ಈ ರೀತಿ ಒಂದು ವರ್ಣಗಳ ವ್ಯವಸ್ಥೆಯನ್ನ ಭಗವದ್ಗೀತೆಯಲ್ಲಿ ನೋಡಬಹುದು. ಆದರೆ ನಮ್ಮ ಈ ಒಂದು ಸಮಾಜದಲ್ಲಿ ಅನೇಕ ತಾರತಮ್ಯಗಳು ನಡೀತಾ ಇದೆ. ನಾವು ಮಾನವೀಯತೆಯ ಮೌಲ್ಯಗಳು ಕಳೆದು ಹೋಗದೆ, ಮಾನವೀಯತೆಯ ಮೌಲ್ಯಗಳು ಸತ್ತು ಹೋಗದೆ, ಹಾಗಾಗಿ ಈ ಒಂದು ಭೇದ ಭಾವಗಳು ನಮಗೆ ಬೇಡ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಸಂಘ ಸಮಿತಿಯಲ್ಲಿ ಒಂದಿಷ್ಟು ಭೇದ ಭಾವಗಳು ಇದೆ ಅಂತ ಹೇಳಿ ನಾನು ಕೇಳಲ್ಪಟ್ಟಿದ್ದೇನೆ. ಕೆಲವೊಬ್ರು ಹೇಳ್ತಾರೆ ಹೌದು ಸಂಘದಲ್ಲಿ ಭೇದ ಭಾವ ಇದೆ ಅಂತಾರೆ, ಇನ್ನು ಕೆಲವೊಬ್ರು ಇಲ್ಲ ಸಂಘದಲ್ಲಿ ಭೇದ ಭಾವ ಇಲ್ಲ ಅಂತಾರೆ. ಆದ್ರೆ ನಾನ್ ನೋಡಿದರ ಪ್ರಕಾರ ಸಂಘದಲ್ಲಿ ಯಾವುದೇ ಭೇದ ಭಾವನೂ ಇಲ್ಲ ಅಂತಾನು ಹೇಳ್ತೀನಿ, ಮತ್ತೆ ಸಂಘ ಸಮಿತಿಯಲ್ಲಿ ಭೇದ ಭಾವ ಇದೆ ಅಂತಾನು ಹೇಳ್ತೀನಿ. ಹೇಗೆ ಅಂದ್ರೆ, ಯಾರಿಗೆ ಸಂಘ ಸಮಿತಿ ಧರ್ಮ ಚೆನ್ನಾಗಿ ಅರ್ಥವಾಗದೋ, ಯಾವ ಒಬ್ಬ ಮನುಷ್ಯ ಸಂಘ ಸಮಿತಿ ಧರ್ಮವನ್ನು ಚೆನ್ನಾಗಿ ಅರ್ಥಕೊಂಡು ಜ್ಞಾನಿ ಆಗಿದಾನೋ ಅವನು ಯಾರನ್ನು ಕೂಡ ಭೇದ ಭಾವ ನೋಡದೆ ಸಮನಾಗಿ ನೋಡ್ತಾನೆ. ಇನ್ನು ಯಾವ ರೀತಿ ಭೇದ ಭಾವ ಇದೆ ಅಂದ್ರೆ, ಯಾರಿಗೆ ಸಂಘ ಸಮಿತಿ ಧರ್ಮಗಳು ಸರಿಯಾಗಿ ಅರ್ಥವಾಗದೆ ಯಾರು ಅಧರ್ಮದ ದಾರಿಯಲ್ಲಿ ನಡೀತಿದ್ದಾರೆ, ಯಾರು ಅಜ್ಞಾನಿಗಳಾಗಿದ್ದಾರೆ, ಯಾರಿಗೆ ಅಧಿಕಾರ ಅಹಂಕಾರ ಇದೆ ಅಂತವರು ಸಂಘ ಸಮಿತಿಯಲ್ಲಿ ಬಂದ್ಮೇಲೆ ಹೆಸರಿಗೆ ಅಂತ ಬಂತಾರಲ್ವಾ, ಅವರಿಗೆ ನಿಜವಾಗಿಯೂ ಅವರಲ್ಲಿ ಭೇದ ಭಾವ ಇದೆ. ಆದರೆ ಯಾರು ನಿಜವಾಗಿಯೂ ಅರ್ಥಕೊಂಡಿದ್ದಾರೆ, ಜ್ಞಾನಿ ಆಗಿದ್ದಾರೆ, ಅವರಲ್ಲಿ ಯಾವುದೇ ರೀತಿಯ ಭೇದ ಭಾವಗಳು ಇಲ್ಲ. ಹಾಗಾಗಿ ನಾವೆಲ್ಲ ಈ ಭೇದ ಭಾವಗಳನ್ನ ದೂರ ಇಟ್ಟು ಬದಿಗಿರಿಸಿ ನಾವೆಲ್ಲ ಒಗ್ಗೂಡಬೇಕಾಗಿದೆ. ಕಾರಣ ಇಷ್ಟೇ, ಯುಗಾದಿ ಉತ್ಸವದಲ್ಲಿ ಚಕ್ರವರ್ತಿ ಸೂಲಿಬೆಲೆಯವರು ಬಂದಾಗ ಒಂದು ಎಚ್ಚರಿಕೆಯನ್ನು ಹೇಳಿದ್ರು. ಏನಂದ್ರೆ, ಆಗ ತಾನೇ ಕಿರುವತಿಯಲ್ಲಿ ಒಂದು ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಆಗಿತ್ತು. ಅವರು ಅಂತ ಸಂದರ್ಭದಲ್ಲಿ ಹೇಳಿದ್ರು, ಯಲ್ಲಾಪುರಕ್ಕೆ ಅನ್ಯ ಧರ್ಮೀಯರ ಒಂದಿಷ್ಟು ಬಿಸಿ ತಟ್ಟದೆ ಅಂತ ಹೇಳಿದ್ರು. ಆಗ್ಲೂ ಕೂಡ ನಮ್ಮ ಸನಾತನಿಗಳು ಎಚ್ಚೆತ್ತಕೊಳ್ಳದ ಕಾರಣ ಇಂದು ಪಟ್ಟಣದಲ್ಲಿ ಒಂದು ಹಿಂದೂ ಯುವತಿಯ ಕೊಲೆಯಾಗಿದೆ. ಇದಕ್ಕೆಲ್ಲ ನಾವೇ ಕಾರಣ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಒಂದು ಆಚಾರಗಳನ್ನ ನಾವು ಕೊಡ್ತಾ ಇಲ್ಲ, ನಮ್ಮ ಸಂಸ್ಕಾರಗಳನ್ನ ಹೇಳ್ಕೊಡ್ತಿಲ್ಲ. ಆದ್ದರಿಂದ ಈ ಒಂದು ಅನ್ಯ ಧರ್ಮೀಯರು ನಮ್ಮ ಧರ್ಮದ ಮೇಲೆ ಆಗಾಗ ಈ ರೀತಿಯ ಪೆಟ್ಟನ್ನ ಕೊಡ್ತಾ ಇರ್ತಾರೆ. ಆವಾಗ ನಾವು ಈಗಲಾದ್ರೂ ಎಚ್ಚೆತ್ಕೊಳ್ಳದೆ ಇದ್ರೆ ಮುಂದೊಂದು ದಿನ ಅದು ನಮ್ಮ ಬಾಗಿಲಿಗೆ ಬಂದು ನಿಲ್ಲುತ್ತೆ. ಹಾಗಾಗಿ ಈಗೆಲ್ಲ ನಾವು ಸಂಘಟಿತರಾಗಿ ಅದನ್ನ ಬದಿಗಿರಿಸ್ಬೇಕು. ಇಂಥ ಒಂದು ಅನ್ಯ ಧರ್ಮೀಯರಿಂದ ನಡೀತಿರುವಂತಹ ಪೆಟ್ಟನ್ನ ನಾವು ನಿಲ್ಸೋದಕ್ಕೋಸ್ಕರ ನಾವು ಹೋರಾಟಗಳನ್ನ ಮಾಡಬೇಕು ಅಂತ ಹೇಳಿ ಬಯಸ್ತೀನಿ. ಸಂಘ ಅಂದ್ರೆ ಏನು ಅಂತ ಒಂದೆರಡು ವಾಕ್ಯಗಳಲ್ಲಿ ಹೇಳ್ತೀನಿ. ಭೂಮಿ ಹೆಂಗೆ ವಿಸ್ತಾರವಾಗಿದೆಯೋ ಹಂಗೆ ಸಂಘ ಕೂಡ ವಿಸ್ತಾರವಾದದ್ದು. ನಮಗೆ ಭೂಮಿಯಲ್ಲಿ ಏನು ಬೇಕೋ ಅದನ್ನು ನಾವು ಬಿತ್ತಿ ತಗೊಳ್ತೀವಿ. ಅಂದ್ರೆ ನಮಗೆ ಮಾವಿನ ಹಣ್ಣು ಬೇಕಾ, ಮಾವಿನ ಬೀಜವನ್ನ ಬಿತ್ತೀವಿ, ಮರ ಆಗತ್ತೆ, ಅದರ ಫಲವನ್ನ ತಗೊಳ್ತೀವಿ. ಅದೇ ರೀತಿ ನೀವು ಸಂಘಕ್ಕೆ ಬಂದ್ರೆ ಅಂದ್ರೆ ಎಲ್ಲವನ್ನು ಅಲ್ಲ, ಒಳ್ಳೆಯದನ್ನ ನಾವು ಅಂದ್ರೆ ಒಬ್ಬ ವ್ಯಕ್ತಿಯಲ್ಲಿ ಒಳ್ಳೆಯ ಯಾವ ಗುಣ ಇದೆ ಅಲ್ಲ ಅದನ್ನ ಗುರುತಿಸಿ ಆ ಸಂಘ ನಿಮ್ಮನ್ನ ಬೆಳೆಸ್ತದೆ. ಹಾಗಾಗಿ ಸಂಘ ಭೂಮಿಯಷ್ಟು ವಿಸ್ತಾರವಾದದ್ದು. ನೀವು ಸಂಘ ಸಮಿತಿಗೆ ಬನ್ನಿ, ಶುದ್ಧವಾದಂತ ಮನಸ್ಸಿನಿಂದ ಬನ್ನಿ, ಅಥವಾ ಅಶುದ್ಧ ಮನಸ್ಥಿತಿಯಿಂದ ಬಂದರೂ ಕೂಡ ನಮ್ಮ ಸಂಘ ಸಮಿತಿ ನಿಮ್ಮನ್ನ ಶುದ್ಧರನ್ನಾಗಿ ಸಮಾಜಕ್ಕೆ, ದೇಶಕ್ಕೆ, ರಾಷ್ಟ್ರದ ರಕ್ಷಣೆಗೆ, ಧರ್ಮದ ರಕ್ಷಣೆಗೆ ನಮ್ಮ ಸಂಘ ಸಮಿತಿಗಳು ಒಬ್ಬ ವ್ಯಕ್ತಿಯನ್ನ ನಿರ್ಮಾಣ ಮಾಡಿಕೊಡುತ್ತೆ. ಸಂಘ ಶಕ್ತಿ ಕಲಿಯುಗೆ ಅಂದ್ರೆ ಕಲಿಯುಗದಲ್ಲಿ ಸಂಘಟನೆಯಿಂದ ಮಾತ್ರ ಧರ್ಮದ ರಕ್ಷಣೆ, ಶಾಂತಿ ಇವುಗಳೆಲ್ಲವನ್ನು ನಾವು ಸಾಧಿಸಬಹುದು ಅಂತ ನಾವು ಹೇಳ್ತೀವಿ. ನಮ್ಮ ಮನೆಯಲ್ಲಿ ನಾವು ನಮ್ಮ ಮಕ್ಕಳಿಗೆ ಒಂದಿಷ್ಟು ಆದರ್ಶಗಳನ್ನು ಕೊಡುವ ಅವಶ್ಯಕತೆ ಇದೆ. ನಮ್ಮ ಮಾತೆಯ ಆದರ್ಶ ಸಾವಿತ್ರಿ, ಸೀತಾ, ದಮಯಂತಿ, ನೀರಾ ಆರ್ಯ, ಎಂದರೆ ಭಾರತ ಸ್ವಾತಂತ್ರ್ಯ ಸಂದರ್ಭದಲ್ಲಿ ನೋಡಿರುವಂತಹ ನೀರಾ ಆರ್ಯ, ಇವರೆಲ್ಲರ ಆದರ್ಶಗಳನ್ನು ನಾವು ನಮ್ಮ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ಬೇಕಾಗಿದೆ. ಯಾಕೆ ಅಂದ್ರೆ ಒಂದು ನೀರಾ ಆರ್ಯರ ಒಂದು ಸಣ್ಣ ಪುಟ್ಟ ಕಥೆಯನ್ನೇ ಹೇಳಿ ನಾನು ಮುಗಿಸ್ತೇನೆ. ಏನಂದ್ರೆ ನೀರಾ ಆರ್ಯ ಸುಭಾಷ್ ಚಂದ್ರ ಬೋಸ್ ಅವರು ಶುರು ಮಾಡಿದಂತಹ ಇಂಡಿಯನ್ ನ್ಯಾಷನಲ್ ಆರ್ಮಿಯಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ರೆಜಿಮೆಂಟ್ ನಲ್ಲಿ ಗೂಢಚಾರಿ ಹಾಗೂ ಸೈನಿಕೆಯಾಗಿ ಕೆಲಸವನ್ನ ಮಾಡ್ತಿರ್ತಾಳೆ, ಸೇವೆಯನ್ನ ಸಲ್ಲಿಸ್ತಿರ್ತಾಳೆ. ಅವರ ಪತಿ ರಾಷ್ಟ್ರ ವಿರೋಧಿ ಕೆಲಸವನ್ನ ಮಾಡ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ನೀರಾ ಆರ್ಯ ಭಾರತ ಮಾತೆಯ ಎದುರಿಗೆ ಹೋಗಿ, ಅಮ್ಮ, ಇಂಥ ಒಂದು ದೇಶ ವಿರೋಧಿ ಪತಿಯನ್ನು ಪಡೆದ ಸೌಭಾಗ್ಯ ತನಗೆ ಬೇಡ, ನಾನು ವಿಧವೆಯಾದ್ರೂ ಸರಿಯೇ ಅಂತ ಹೇಳಿ ದುರ್ಗೆಯ ಅವತಾರವೆತ್ತಿದಂಗೆ ಅವಳು ಆ ಒಂದು ಅವತಾರವನ್ನೆತ್ತಿ ರಾಷ್ಟ್ರ ವಿರೋಧಿ ಪತಿಯನ್ನ ಕೊಲೆ ಮಾಡ್ತಾಳೆ. ಅಂದ್ರೆ ನಾವು ಇಲ್ಲಿ ಏನ್ ತಿಳ್ಕೊಬೇಕಂದ್ರೆ, ಒಬ್ಬ ಹೆಣ್ಣು ತನ್ನ ದೇಶಕ್ಕಾಗಿ, ಧರ್ಮಕ್ಕಾಗಿ ಯಾವ ಒಂದು ತ್ಯಾಗ ಬಲಿದಾನಕ್ಕೂ ಸಿದ್ಧಳಾಗಿದ್ದಾಳೆ ಅಂದ್ಮೇಲೆ ಅವಳು ತನ್ನ ಮಕ್ಕಳಿಗೆ ಒಂದು ಮನೆಯಲ್ಲಿ ಪಾಠವನ್ನ ಹೇಳ್ಕೊಡ್ದೆ ಇರ್ತಾಳ? ಹಾಗಾಗಿ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಇಂಥ ಆದರ್ಶಗಳನ್ನ ನಾವು ಪರಿಚಯಿಸಬೇಕಾಗಿದೆ. ನಮ್ಮ ಮಕ್ಕಳಿಗೆ ಈಗಿನ ಆದರ್ಶಗಳು ನಾವು ಮ್ಯಾಥ್ಸ್ ಅಲ್ಲಿ 100ಕ್ಕೆ 100 ತೆಗೆದುಕೊಳ್ಳೋದು, ಸೈನ್ಸ್ ಅಲ್ಲಿ 100ಕ್ಕೆ 100 ತೆಗೆದುಕೊಳ್ಳೋದು ಅನ್ನುವಂಥ ಆದರ್ಶವನ್ನ ಮುಂದಿಟ್ಟಿದ್ದೇವೆ. ನಮ್ಮ ಮಗ ಮ್ಯಾಥ್ಸ್ ಪ್ರಾಬ್ಲಮ್ ಅನ್ನ ತುಂಬಾ ಚೆನ್ನಾಗಿ ಸಾಲ್ವ್ ಮಾಡ್ತಾನೆ ಅಂತ ನಾವು ಎಲ್ಲರ ಹತ್ರನೂ ಹೇಳ್ತೀವಿ. ಆದರೆ ಅದೇ ಮಗ ಅವನಿಗೆ ಜೀವನದಲ್ಲಿ ಯಾವ್ದಾದ್ರೂ ಒಂದು ಕಷ್ಟ ಬಂದ್ರೆ, ಪ್ರಾಬ್ಲಮ್ ಬಂದ್ರೆ ಅದನ್ನ ಹೆಂಗ್ ಸಾಲ್ವ್ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಿಲ್ಲ. ನಾವು ಕೆಮಿಸ್ಟ್ರಿಯಲ್ಲಿ ಕೆಮಿಕಲ್ ಬಾಂಡಿಂಗ್ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀವಿ. ಅದೇ ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆಗೆ ಹೇಗ್ ಬಾಂಡಿಂಗ್ ಬೆಳೆಸ್ಬೇಕು ಅನ್ನೋದು ನಮ್ಮ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ. ಅದನ್ನ ನಾವು ಹೇಳ್ಕೊಡ್ಬೇಕಾಗಿದೆ. ಈ ಒಂದು ಹಿಂದೂ ಸಮಾವೇಶದ ಉದ್ದೇಶ ಕೂಡ ಅದೇ ಆಗಿದೆ. ಸಂಘ ಸಮಿತಿಗಳೆಲ್ಲರೂ ಕೂಡ ಮಕ್ಕಳನ್ನ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿಯನ್ನ ಪರಿಚಯ ಮಾಡುವುದಕ್ಕೋಸ್ಕರನೇ ಇವೆಲ್ಲವನ್ನು ಇಷ್ಟೆಲ್ಲ ಒಂದು ಕಾರ್ಯಗಳನ್ನ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಯಲ್ಲಾಪುರದಲ್ಲಿ ಭಗವದ್ಗೀತೆ ಗೀತಾಜ್ಞಾನ ಯಜ್ಞ ಕೂಡ ಇದೆ. ನೀವು ಆ ಒಂದು ತಂಡಕ್ಕೆ ಸೇರಿ ಅಲ್ಲಿ ಭಗವದ್ಗೀತೆಯನ್ನು ಓದ್ಕೋಬಹುದು. ಹಾಗೆ ವಿಶ್ವದರ್ಶನದಲ್ಲಿ ಪ್ರತಿದಿನ ಬೆಳಿಗ್ಗೆ ಪತಂಜಲಿ ಯೋಗ ಕೇಂದ್ರದಿಂದ ಯೋಗ ತರಬೇತಿಗಳು ನಡೀತಿದೆ, ಯೋಗ ನಡೀತಿರತ್ತೆ. ನಾವು ಅಲ್ಲೂ ಕೂಡ ಪಾಲ್ಗೊಳ್ಳೋಣ. ಇವೆಲ್ಲವೂ ಉಚಿತವಾದದ್ದು, ನಾವು ಯಾವುದಕ್ಕೂ ದುಡ್ಡು ಕೊಡುವ ಅವಶ್ಯಕತೆ ಇಲ್ಲ. ಆದರೆ ನಮ್ಮ ಸಮಯವನ್ನು ಕೊಡುವ ಅಗತ್ಯ ಇದೆ. ಹಾಗಾಗಿ ಇಷ್ಟೆಲ್ಲ ಇರೋದನ್ನ ನಾವು ಉಪಯೋಗಿಸ್ಕೊಂಡು ನಮ್ಮ ಒಂದು ಸಂಘಟನೆ, ಧರ್ಮ, ರಾಷ್ಟ್ರ ರಕ್ಷಣೆಗೆ ಕಟಿಬದ್ಧರಾಗೋಣ ಅಂತ ಹೇಳ್ತಾ ಒಂದು ಘೋಷಣೆಯನ್ನ ಹೇಳೋದ್ರ ಮೂಲಕ ಮುಗಿಸ್ತೇನೆ. ನಾನು ದೇಶದ ರಕ್ಷಣೆ ಯಾರ ಹೊಣೆ ಅಂದಾಗ ನೀವೆಲ್ಲ ನಮ್ಮ ಹೊಣೆ, ನಮ್ಮ ಹೊಣೆ ಅನ್ಬೇಕು. ಧರ್ಮದ ರಕ್ಷಣೆ ಯಾರ ಹೊಣೆ ಅಂದಾಗ ನಮ್ಮ ಹೊಣೆ, ನಮ್ಮ ಹೊಣೆ ಅನ್ಬೇಕು. ದೇಶದ ರಕ್ಷಣೆ ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ.
ನಾನು ಮೊದಲು ಸಿಂಹ ಸಿಂಹಿಣಿಯರು ಅಂತ ಹೇಳಿ ಪ್ರಾರಂಭಿಸಿದ್ದೆ. ಸಿಂಹ ಸಿಂಹಿಣಿಯರ ಒಂದು ಮಾತು ಇನ್ನೂ ಜೋರಾಗಿ ಬರಬೇಕು. ದೇಶದ ರಕ್ಷಣೆ ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ.
ಧರ್ಮದ ರಕ್ಷಣೆ ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ.
ಧನ್ಯವಾದಗಳು.